Hi friends, welcome to Kavitha's kitchen tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನಿಮಗೋಸ್ಕರ ಇಲ್ಲಿ ಕೆಲವೊಂದು kitchen ಟಿಪ್ಸ್ನ ತಂದಿದ್ದೀನಿ. ಅಂದರೆ ಶಾಂಪೂ ಅಲ್ಲಿ ಯಾವ ಥರ ನಾವು ಕಿಚನಲ್ಲಿ ಯೂಸ್ ಮಾಡ್ಬೋದು, ಮತ್ತು ಟಮಾಟ ಯಾವ ಥರ ಸ್ಟೋರ್ ಮಾಡಿರಬೇಕು, ಮತ್ತು ಬಾಚಣಿ ಯಾವ ಥರ ಕ್ಲೀನ್ ಮಾಡ್ಕೋಬೇಕು, ಮತ್ತು ಪ್ಯಾಡನ್ನ ಯಾವ ಥರ ಯೂಸ್ ಮಾಡ್ಕೊಬೋದು ಬೇರೆ ಟಿಪ್ಸ್ ಆಗಿ, ಮತ್ತು ಲವಂಗ ಅಲ್ಲಿ ಕೆಲವೊಂದು ಟಿಪ್ಸ್ನ ಯೂಸ್ ಮಾಡ್ಬೋದು, ಮತ್ತು ವೇಸ್ಟ್ ಆಗಿರ್ತಕ್ಕಂಥ ಶಾಂಪೂ ಪ್ಯಾಕೆಟ್ಸ್ನ ಯಾವ ಥರ ಯೂಸ್ ಮಾಡಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಮೊದಲನೇದಾಗಿ ಟಮಾಟ ತೊಗೊಂಡಿದ್ದೀನಿ. ನಾವೆಲ್ಲಾದರೂ ದೂರ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಲ್ಲ, ಅವು ಟಮಾಟ ಹಾಗೆ ಇಟ್ಟೋದ್ರೆ ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ನಾವಾಗ ಆ ಟಮಾಟಾಗೆ ನೋಡಿ, ಅದಕ್ಕೆ ಒಂದು ತೊಟ ಇರುತ್ತಲ್ಲ, ಅದಿದ್ದರೆ ಪರವಾಗಿಲ್ಲ. ಅದಿಲ್ಲ ಅಂದರೆ ನಾವು ಈ ಥರ ಒಂದು ಸೆಲೋ ಟೇಪ್ನ ಹಚ್ಚಿ ನಾವು ಈ ಥರ ಸ್ಟೋರ್ ಮಾಡಿರೋದ್ರಿಂದ ಎಷ್ಟೇ ದಿನ ಆದರೂ ಟಮಾಟ ಕೊಳ್ತೋಗೋದಿಲ್ಲ, ಅದು ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಹಾಗೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಟಮಾಟೋಗೆ ಸಹ ನಾವು ಈ ಥರ ಒಂದು ಸೆಲೋ ಟೇಪ್ ಹಾಕಿ ಇಡೋದ್ರಿಂದ ನಾವು ಎಷ್ಟೇ ದಿನ ಎಲ್ಲೇ ಹೋಗಿ ಬಂದರು, ಅಥವಾ ಇವಾಗ ಟಮಾಟ ರೇಟ್ ಜಾಸ್ತಿ ಆಗಿದೆ ಅಂದ್ಕೊಳ್ಳಿ, ಆ ಟೈಮಲ್ಲಿ ತುಂಬ ಸುಮಾರು ದಿನ ನಾವು ಯಾವ ಥರ ಸ್ಟೋರ್ ಮಾಡಿ ಇಡಬೇಕು ಅಂತ ನಾವು ಈ ಥರ ಒಂದು ಟಿಪ್ಸ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಟಮಾಟ ಬೇಗ ಕೊಳ್ತೋಗೋದಿಲ್ಲ. ಮತ್ತು ನಾವು ಫ್ರೆಶ್ ಆಗಿ ಯಾವ ಥರ ತಗೊಂಬಂದಿರ್ತೀವೋ ಟಮಾಟ, ಅದೇ ಥರ ಟಮಾಟ ನಾವು ತುಂಬ ದಿನವರೆಗೂ ಇದನ್ನು ಇಟ್ಕೊಬೋದು. ಈ ಥರ ಟಿಪ್ಸ್ನ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್, ನೀವು ಈ ಥರವನ್ನು ಟಮಾಟನ ಸ್ಟೋರ್ ಮಾಡಿಡ್ಬೋದು. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಶಾಂಪು ಅಂದರೆ ಕ್ಲಿನಿಕ್ ಪ್ಲಸ್ ಶಾಂಪು ನಾನು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಶಾಂಪು ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಆ ಶಾಂಪೂ ಅಲ್ಲಿ ನಾವು ಸ್ವಲ್ಪ ಪೌಡರ್, ನಾವು ಮನೆಯಲ್ಲಿ ಫೇಸ್ಗೆ ಪೌಡರ್ ಯೂಸ್ ಮಾಡ್ತೀವಿ, ಅದು ಅಕಸ್ಮಾತ್ ಡೇಟ್ ಎಕ್ಸ್ಪೈರ್ಡ್ ಆಗಿದ್ದರೆ ಅದು ವೇಸ್ಟ್ ಮಾಡ್ದಿರಾ ಈ ಥರ ಒಂದು ಶಾಂಪೂ ಅಲ್ಲಿ ಅದನ್ನು ಪೌಡರ್ನ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಬಿಟ್ಟು ಅದನ್ನು ಅಂದರೆ ನಾವು ಎಲ್ಲಿ ಶಿಂಕ್ ಇರುತ್ತಲ್ಲ, ಶಿಂಕ್ ಮತ್ತು ಫೇಸ್ ವಾಶ್ ಮಾಡೋ ಹತ್ರ ಎಲ್ಲ ಶಿಂಕ್ ಇರುತ್ತಲ್ಲ, ಪಾತ್ರೆ ಉಜ್ಜೋ ಹತ್ರ ಶಿಂಕ್, ಅಲ್ಲೆಲ್ಲ ಜಿರಳೆಗಳು ಅಥವಾ ಹುಳುಗಳೆಲ್ಲ ಬರೋ ಬ್ಯಾಕ್ಟೀರಿಯಾಸ್ ಎಲ್ಲ ಇರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಈ ಥರ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಇದು ಫ್ರೇಗ್ರೆನ್ಸ್ ಇರೋದ್ರಿಂದ ಅಲ್ಲಿ ಯಾವುದೇ ಥರ ಜಿರಳೆ ಆಗಿರ್ಬೋದು, ಬೇರೆ ಏನೇ ಚಿಕ್ಕ ಚಿಕ್ಕದು ಏನೇ ಹುಳುಗಳಾಗಿರ್ಬೋದು, ಏನೂ ಬರ್ದಿರಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ಪ್ರೇ ಮಾಡಿಬಿಡಿ. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾನು ನಿಮಗೆ, ನಾವು ಈ ಥರ ಒಂದು ಶಾಂಪೂ ಪ್ಯಾಕೆಟ್ಸ್ ಯೂಸ್ ಮಾಡಿದ್ಮೇಲೆ ವೇಸ್ಟ್ ಮಾಡ್ತೀವಲ್ಲ, ವೇಸ್ಟ್ ಮಾಡಿ ಏನು ಮಾಡೋದು, ಅದನ್ನ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ನೋಡಿ ಫ್ರೆಂಡ್ಸ್, ಆ ಶಾಂಪೂನ ಒಂದ್ಸಲ ನೀರಲ್ಲಿ ಈ ಥರ ಚೆನ್ನಾಗಿ ಇದು ಮಾಡಿಕೊಂಡ್ರೆ, ಅಂದರೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಅದರಲ್ಲಿರೋ ಶಾಂಪೂ ಎಲ್ಲ ಅದರಲ್ಲಿ ಬಂದುಬಿಡುತ್ತೆ. ಆಗ ನಿಮ್ಮ ಮನೆಯಲ್ಲಿ ಯಾವುದೇ ಸಾಕ್ಸ್ ಇರುತ್ತಲ್ಲ, ಸಾಕ್ಸ್ ಒಗೆದಾದ್ಮೇಲೆನೂ ಸ್ವಲ್ಪ ಸ್ಮೆಲ್ ಹಾಗೆ ಇರುತ್ತೆ. ಆಗ ಏನು ಮಾಡಬೇಕು, ನೀವು ಈ ಥರ ಶಾಂಪೂ ವೇಸ್ಟ್ ಮಾಡ್ದಿರಾ ಪ್ಯಾಕೆಟ್ಸ್ನ ಈ ಥರ ಯೂಸ್ ಮಾಡೋದ್ರಿಂದ ಶಾಂಪೂ ಅದು ತುಂಬ ಸ್ಮೆಲ್ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪ್ಯಾಡ್ ತೊಗೊಂಡಿದ್ದೀನಿ. ಪ್ಯಾಡನ್ನು ನಾವು ಯಾವ ಥರ ಯೂಸ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾವು ಒಂದು ಬ್ಲೌಸ್ ಹಾಕ್ಕೊಂತೀವಲ್ಲ, ಸ್ವೆಟ್ಟಿಂಗ್ ಎಲ್ಲ ಆಗ್ತಿರುತ್ತೆ ತುಂಬ ಜನಕ್ಕೆ, ತುಂಬಾ ಸ್ವೆಟ್ಟಿಂಗ್. ಆ ಥರ ಏನೂ ಆಗದಿರ ಹಿಂದೆಗಡೆ ಒಂದು ಸ್ಟಿಕ್ಕರ್ ಇದೆಯಲ್ಲ, ಅದನ್ನ ತೆಗೆದ್ಬಿಟ್ಟು ಈ ಥರ ಸ್ಟಿಕ್ ಮಾಡ್ಕೊಂಬಿಟ್ರೆ ಅದು ಸ್ವೆಟ್ಟಿಂಗ್ ಏನು ಆಗೋದಿಲ್ಲ. ಅಂದರೆ ನಿಮಗೆ ಆದರೂ ಸಹ ಆಚೆಗೆ ಸ್ವೆಟ್ ಆಗೋದು ಗೊತ್ತಾಗೋದು ಸಹ ಇಲ್ಲ, ಮತ್ತು ನಿಮಗೂ ಸಹ ಕಂಫರ್ಟಬಲ್ ಇರುತ್ತೆ, ಯಾಕಂದರೆ ಅದು ನೀರೆಲ್ಲ ಎಳ್ಕೊಂಬಿಡುತ್ತೆ. ಮತ್ತು ಈ ಥರ ಪೌಡ್ರ್ ಹಾಕೋದ್ರಿಂದ ಯಾವುದೇ ಥರ ಸ್ವೆಟ್ಟಿಂಗ್ದು ಸ್ಮೆಲ್ ಏನು ಬರೋದಿಲ್ಲ. ನೋಡಿ, ಸ್ಮೆಲ್ ಬರ್ದಿರ ಈ ಥರ ನೀಟಾಗಿ ಈ ಥರ ಬ್ಲೌಸಲ್ಲಿ ಹಾಕೋದ್ರಿಂದ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾನು ಲವಂಗ ತಗೊಂಡಿದ್ದೀನಿ. ಒಂದು ಟಿಶ್ಯೂ ಪೇಪರಲ್ಲಿ ಲವಂಗನ ಯಾವ ಥರ ಯೂಸ್ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅದನ್ನ ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಥರ ಅಕ್ಕಿ ಇರುತ್ತಲ್ಲ, ಅಕ್ಕಿಯಲ್ಲಿ ತುಂಬ ದಿನ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ, ಹುಳಗಳು ಬೀಳೋ ಚಾನ್ಸಸ್ ಇರುತ್ತೆ. ಆ ಹುಳ ಬೀಳ್ದಿರ ಇರಬೇಕಂದ್ರೆ ಈ ಥರ ನೀವು ಲವಂಗನ ಅದರಲ್ಲಿ ಸ್ಟೋರ್ ಮಾಡಿ, ಅಂದರೆ ಆ ಥರ ಇಡೋದ್ರಿಂದ ಟಿಶ್ಯೂ ಪೇಪರಲ್ಲಿ ಅದು ತುಂಬ ದಿನ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನೋಡಿ, ಬಾಚಣೆ ಮತ್ತು ಹಳೆ ಬ್ರಷ್ ಎಲ್ಲ ನಾವು ಬಿಸಾಕ್ತಿರ್ತೀವಲ್ಲ, ಬಿಸಾಕೋದು ಬೇಡ. ನೋಡಿ, ಬಾಚಣೆನ ಕ್ಲೀನ್ ಮಾಡೋದಕ್ಕೆ ಆ ಬ್ರಷ್ನ ಯಾವ ಥರ ಯೂಸ್ ಮಾಡ್ತೀನಿ ಅಂತ ನೀವೇ ನೋಡಿ. ಈ ಥರ ನೀವು ಸ್ವಲ್ಪ ಪೌಡರ್ ಹಾಕ್ಬಿಟ್ಟು ಈ ಥರ ಉಜ್ಜೋದ್ರಿಂದ ಏನಾಗುತ್ತೆ, ಎಷ್ಟೇ ಕೊಳೆ ಇದ್ದರೂ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ನೀವು ಯೂಸ್ ಮಾಡೋದ್ರಿಂದ ನೋಡಿ, ನಿಮಗೆ ಬ್ರಷ್ ವೇಸ್ಟ್ ಮಾಡಬೇಡಿ, ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ. ನೀವು ಮತ್ತೆ ಬಾಚಣೆನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇದೇ ಥರ ನಾನು ಇನ್ನೂ ಹೆಚ್ಚಾಗಿ ಟಿಪ್ಸ್ ಮಾಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.